ಸಿಎಂ ರೇಸ್ನಲ್ಲಿ ನಾನಿಲ್ಲ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಜೋಡೆತ್ತುಗಳು ಸರ್ಕಾರ ಮುಂದುವರಿಸ್ತಾರಾ ಸಚಿವ ಚೆಲುವರಾಯಸ್ವಾಮಿ. ನಾನು ಕೃಷಿ ಮಂತ್ರಿ, ರೈತರಿಗೆ ಅನುಕೂಲ ಮಾಡುವ ಕೆಲಸ ಮಾಡಬೇಕು. ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿ, ಕೈಗಾರಿಕೆಗಳ ಅಭಿವೃದ್ಧಿ ಕೆಲಸ ಮಾಡಬೇಕು. ಹೀಗೆ ಎಲ್ಲರೂ ತಮ್ಮ ತಮ್ಮ ಕೆಲಸವನ್ನು ತಾವು ಅಚ್ಚುಕಟ್ಟಾಗಿ ಮಾಡುವ ಕಡೆ ಗಮನ ಕೊಡಬೇಕು. ನಾವೆಲ್ಲ ಸಿಎಂ ಸಿದ್ದರಾಮಯ್ಯನವರ ಪರವಾಗಿದ್ದೇವೆ. ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಯಾವುದೇ ಚರ್ಚೆ ಇಲ್ಲ. ನಾನು ಸಿಎಂ ರೇಸ್ನಲ್ಲಿ ಇಲ್ಲ, ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ, ಸಿದ್ದರಾಮಯ್ಯ ರಾಜೀನಾಮೆ ನೀಡಲ್ಲ, ಪಕ್ಷದವರು ಕೂಡ ಇದನ್ನೇ ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಕೂಡ ಇದನ್ನೇ ಹೇಳಿದ್ದಾರೆ ಅಂತ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಅವರು ಮೈಸೂರಿನಲ್ಲಿ ತಿಳಿಸಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ನಮ್ಮ ರಾಜ್ಯದವರು, ನಮ್ಮ ಹೈಕಮಾಂಡ್ ನಾಯಕರನ್ನ ಸತೀಶ್ ಜಾರಕಿಹೊಳಿ ಭೇಟಿಯಾದರೆ ತಪ್ಪೇನು? ಕಳೆದ ವಾರ ನಾನು ಕೂಡ ಖರ್ಗೆ ಅವರನ್ನ ಭೇಟಿ ಮಾಡಿದ್ದೆ, ಇದರಲ್ಲಿ ತಪ್ಪಿಲ್ಲ ಅಂತ ಸ್ಪಷ್ಟಪಡಿಸಿದರು. ಮುಡಾ ಅಕ್ರಮ ವಿಚಾರದಲ್ಲಿ ತಪ್ಪು ನಡೆದಿಲ್ಲ ಅಂತ ಹೇಳಲ್ಲ, ಯಾರು ತಪ್ಪು ಮಾಡಿದ್ದಾರೋ ತನಿಖೆಯಿಂದ ಗೊತ್ತಾಗುತ್ತೆ. ಅಕ್ರಮವಾಗಿ ನಿವೇಶನ ಪಡೆದವರು ವಾಪಸ್ ಕೊಟ್ಟರೆ ಒಳ್ಳೆಯದು. ಈ ಕುರಿತಂತೆ ಸಮಿತಿ ರಚನೆಯಾಗಿದೆ. ಅಕ್ರಮ ನಿವೇಶನಗಳನ್ನು ಪಡೆದವರು ಗೌರವಯುತವಾಗಿ ಸರೆಂಡರ್ ಮಾಡುವ ನಂಬಿಕೆ ಇದೆ ಅಂತ ತಿಳಿಸಿದ್ದಾರೆ.
ರೈತರು ಕೆಲಸ ಮಾಡ್ಕೊಂಡ್ ಬಂದಿರೋರು ಒಂದು ಪಂಚೆ ಹಾಕೊಂಡು ಬಂದ್ರೆ ಒಂದು ಗೌರವ ಅಂತ.
ಸರಿ ಈ ಕಡೆ. ಇಲ್ಲಿ ಹಿಂಗ್ ಹಿಡ್ಕತೀನಿ ಬೇಡ ಏ ಫೋನ್ ಫೋನ್ ಹಿಂಗ್ ಹಿಡ್ಕತೀನಿ.
ಅಲ್ಲ, ಹೊಸ ಜವಾಬ್ದಾರಿ, ಹೊಸ ಸ್ಥಾನಮಾನದ ಏನಾದ್ರು ಲಕ್ಷಣಗಳು ಕಾಣಿಸ್ತಾ ಇತ್ತಾ ಅಂತ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಈಗ ಕೊಟ್ಟಿರೋದೇ ಒಳ್ಳೆ ಜವಾಬ್ದಾರಿ. ಈ ಕೃಷಿ ಇಲಾಖೆಗಿಂತ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಇನ್ನೇನು ಅವಕಾಶ ಇದೆ?
ಲೋಗೋ ಮೇಲ್ ಕೆತ್ಕೋಣ ಕಾಮಣ.
ಕೃಷಿ ಇಲಾಖೆಗಿಂತ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಬೇರೆ ಅವಕಾಶ ಇರುತ್ತಾ?
ಕುಡಿದು ಬಿಡು.
ಇವತ್ತು ನಾವು ಕಳೆದ ಒಂದೂವರೆ ವರ್ಷದಲ್ಲಿ ಯಂತ್ರೋಪಕರಣ ಅಂದ್ರೆ ಆಧುನಿಕವಾದಂಥ ಕೃಷಿಯ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ನಾವುಗಳು ಸಾಕಷ್ಟು ಬದಲಾವಣೆ ತಂದಿದ್ದೀವಿ.
ವಾಯ್ಸ್ ಸುಮ್ಮನೆ ಇದಾಯ್ತಾಯ್ತು, ಸೌಂಡ್ ಬರ್ತದಲ್ಲಿ. ಇದಿಡ್ಕೊ, ಬಿಡ್ತಾರೆ, ಹಿಡ್ಕೊ, ಆಯ್ತು. ಪುನಃ ನೀನು ಅಲ್ಲಿ ಇದು ಮಾಡ್ತೇನೆ ನೋಡಲ್ಲಿ. ಅದಿಲ್ಲ, ಬಿಡ್ತಾರೆ, ಹಿಡ್ಕೊ.
ರೈತರಿಗೆ ಬಡ್ಡಿ ರಹಿತ ಸಾಲ ಕೊಡ್ತಕ್ಕಂಥದ್ದು ಇರ್ಬೋದು, ಆಧುನಿಕವಾಗಿ ಬೆಳೆನ ಇಳುವರಿ ಹೆಚ್ಚು ಮಾಡ್ತಕ್ಕಂಥದಕ್ಕೆ ಏನೇನು ಕ್ರಮ ತಗೋಬೇಕು ಅಂತ ಆಗಲಿ, ಮತ್ತು ಸಹಾಯಧನ ಸಬ್ಸಿಡಿನ ಹೆಚ್ಚು ಕೊಡ್ತಕ್ಕಂಥದ್ದು ಇವೆಲ್ಲ ಮಾಡಿದ್ದೀವಿ.
ಲೋಗೋ ಕೆಳಗಿಡಿಯಪ್ಪ, ಅವನ್ ಮಗುವೆ ಕಾಣ್ತಾ ಇಲ್ವಲ್ಲ.
ಬಟ್ ಇನ್ನೂ ದಿನೇ ದಿನೇ ರೈತರಿಗೆ ನಮ್ಮ ವೆಂಕಟೇಶಣ್ಣ ಹೇಳ್ದಾಗೆ ಸ್ವಲ್ಪ ರೈತರು ಯಂತ್ರೋಪಕರಣವನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಬಂದರೆ ಈ ಏನು ಲೇಬರ್ ಪ್ರಾಬ್ಲಮ್ ಇದೆ ಅದನ್ನು ಸಾಲ್ವ್ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ, ಮಾಡಬೇಕು.
ಮುಂದಕ್ಕೂ ರಾಮ್ ಮಾಡಿದ್ರೆ ಮುಂದಕ್ಕೆ ಹೋಯ್ತದೆ. ಹೌದು ಮಾಸ್ವಾಮಿ.
ಇದನ್ನ ನಾವು ರೈತರು ಮಾಡಲಿ ಅಂತೇಳಿ ರೈತರಿಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ.
ಅಲ್ಲ ಸರ್, ಏನಂತ ಅವ್ರು ಕೇಳಿದ್ದೇನು ಅಂತ ಹೇಳಿದ್ರೆ, ಸಿ ಎಂ ಬದಲಾವಣೆ ಮಾತು ಜೋರಾಗಿ ನಡೀತೈತೆ, ನಿಮ್ ಮುಖದಲ್ಲಿ ಕಳೆ ತೇಜಸ್ಸು ಜಾಸ್ತಿ ಕಾಣಿಸ್ತಾ ಐತೆ ಅಂತ, ಸಿ ಎಂ ರೇಸಲ್ಲಿ ತಾವು ಇದ್ದೀರಾ ಅಂತ.
ಸಿಎಂ ರೇಸಲ್ಲಿ ಎಲ್ಲಾರು ಇದ್ದಾರೆ, ಮಂಡ್ಯ ಭಾಗದವರು ಇಲ್ಲ ಅಂತ.
ಇಲ್ಲ ಇಲ್ಲಪ್ಪ, ನಾನು ಸಿ ಎಂ ರೇಸಲ್ಲಿ ಇಲ್ಲ, ನಾನು ಸಿ ಎಂ ರೇಸಲ್ಲಿ ಇಲ್ಲ.
ಓ ಲೋ ಡೌನ್ ಮಾಡೋಣ.
ಈಗ ಸಿ ಎಂ ಸಿ ಎಂ ಜಾಗ ಖಾಲಿ ಇಲ್ಲ, ಸಿದ್ದರಾಮಯ್ಯನವರು ಸಿ ಎಂ ಆಗಿದ್ದಾರೆ. ನಮ್ಮ ಪಕ್ಷ ಯಾವುದೇ ರಾಜೀನಾಮೆ ಹೇಳಿಲ್ಲ ಅಂತ ಹೇಳಿ ಸಿ ಎಂ ಹೇಳಿದ್ದಾರೆ, ಪಕ್ಷದ ನಾಯಕರು ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ನಂದೇ ಲೋಕ ಕಾಣ್ತಾ ಇಲ್ಲ ಆ ಕಡೆ.
ಅದರಿಂದ ಅವರು ಇವರು ಊಹಾಪೋಹಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ಯಾವುದೇ ಅಂತ ಘಟನೆ ನಡೆದಿಲ್ಲ. ಮುಖ್ಯಮಂತ್ರಿಯವರ ಜೊತೆ ರಾಜಕೀಯವಾದಂಥ ಒಂದು ಬಿಜೆಪಿ ಮತ್ತು ಜೆ ಡಿ ಎಸ್ನ ಕಿತ್ತಾಟ, ಒಂದು ಎನ್ಕ್ವೈರಿ ಕಂಡಕ್ಟ್ ಆಗಿದೆ.
ಏನು ವಾಯ್ಸ್
ಎನ್ಕ್ವೈರಿ ಆಗಲಿ, ಎನ್ಕ್ವೈರಿನಲ್ಲಿ ಅವರು ನಿರ್ದೋಷಿ ಅಂತೇಳಿ ಪ್ರೂವ್ ಆಗುತ್ತೆ ಅನ್ನೋ ನಂಬಿಕೆ, ಭರವಸೆ ನಮ್ಗೆಲ್ರಿಗೂ ಇದೆ. ಅದ್ರ ಹಿಂದೆ ಯಾವುದೇ ಥರದಿಲ್ಲ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಜೋಡೆತ್ತಂತರ ಈ ಸರ್ಕಾರವನ್ನ ಮುಂದುವರಿಸ್ತಾರೆ.
ಅಲ್ಲ, ಈಗ ಕಾಂಗ್ರೆಸ್ನಲ್ಲೇ
ಅಲ್ಲ, ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಟೆನ್ಷನ್ ಇದೆ ಅಂತಾರೆ, ನೀವು ನೋಡೋರು ಮುಗುಳ್ ನಕ್ಕಂಡ್ ನಕ್ಕಂಡ್
ಯಾರು ನಾ ಅದ ನಮ್ಮ ನೋಡೋರ ಬಿಟ್ಬಿಡಿ. ಈಗ ಜಿ ಟಿ ದೇವೇಗೌಡರು ಹೇಳೋರಲ್ಲ, ಜಿ ಟಿ ದೇವೇಗೌಡರು ಹೇಳಿರೋದೇ ಸಾಕಲ್ವಾ? ಕುಮಾರಸ್ವಾಮಿ ಅವ್ರಿಗೆ ಆಗಲಿ, ಅಶೋಕ್ ಆಗಲಿ, ವಿಜೇಂದ್ರಂಗೆ ಆಗಲಿ, ಜಿ ಟಿ ದೇವೇಗೌಡರು, ಇನ್ನು ಯತ್ನಾಳು, ಈ ಥರದವ್ರು ಅನೇಕರು ಹೇಳಿದ್ದಾರೆ. ಅವ್ರಿಗೆ ನಾವು ಹೇಳೋದಲ್ಲ, ಅವರೇ ಹೇಳ್ತಾ ಇದ್ದಾರೆ. ಅವರಿಗೆ ಮಾಡೋ ಕೆಲಸ ಬಿಟ್ಬಿಟ್ಟು ಉಳಿದು ಈ ಥರ ಕಿತಾಪತಿ ಮಾಡ್ಕೊಂಡು ನಿಂತಿದ್ದಾರೆ. ಸೊ ಈ ಮೂಡ ವಿಚಾರ ಏನಿದೆ ಅದು ಭಾಳಷ್ಟು ಹಗರಣ ಇರ್ತಕ್ಕಂಥ ಸೈಟ್ಗಳಿದ್ದಾವೆ.
ನೀ ಬಿಡು, ನೀನ್ ಡೌನ್ ಮಾಡ ನೀನು.
ಮುಖ್ಯಮಂತ್ರಿಗಳು ಒಂದು ಕಮಿಟಿ ಮಾಡಿದ್ದಾರೆ, ಆ ಕಮಿಟಿಯಿಂದ ಹೊರ ಬರುತ್ತೆ. ಇಲ್ಲಿ ಯಾರ್ಯಾರು ಬೈಲಾ ವಿರುದ್ಧ ಸೈಟ್ಗಳಾಗಿದೆ ಅವೆಲ್ಲವೂ ತಗೋತಾರೆ. ಈಗ ಪಾರ್ವತಮ್ಮನವ್ರ ಸೈಟನ್ನು ವಾಪಸ್ ಕೊಟ್ಟಾಗಿದೆ, ತನಿಖೆ ಮಾಡಲಿ. ವಾಪಸ್ ಕೊಟ್ಟ ತಕ್ಷಣ ತನಿಖೆ ಮಾಡಬೇಡಿ ಅಂತ ಹೇಳಿಲ್ಲ ಸಿದ್ದರಾಮಯ್ಯನವರು, ತನಿಖೆ ಮಾಡಲಿ. ಈ ಫಾರ್ಮಾಲಿಟೀಸು ಕಾನೂನು ತಪ್ಪಾಗಿತ್ತಾ ಇಲ್ವಾ ಅನ್ನೋದು ಪ್ರೂವ್ ಆಗುತ್ತೆ. ಬಟ್ ನಮ್ಮ ನೂರಕ್ಕೆ ನೂರು ನಾವು ಸಹ ಮಂತ್ರಿಯಾಗಿ ಕೆಲಸ ಮಾಡಿದೀವಿ, ಸರ್ಕಾರದಲ್ಲಿ ಎಲ್ಲವನ್ನೂ ಗಮನಿಸಿದ್ದೀವಿ. ಯಾವುದೇ ಕಾರಣಕ್ಕೆ ಅವರ ಪ್ರೊಸೀಜರ್ ತಪ್ಪಾಗಿಲ್ಲ, ಅದು ನೋಡೋಣ.
ಅಲ್ಲ ಸರ್, ಈಗ ಜಿ ಟಿ ದೇವೇಗೌಡರ ಮಾತು ಕೂಡ ಅದೇ ಚರ್ಚೆ ಆಗ್ತಾ ಇರೋದು. ಅವ್ರದ್ದು ಕೂಡ ಅಲ್ಲಿ ಬೇನಾಮಿ ಇದೆ, ಅದಕ್ಕೆ ಅವರು ಓಲೈಸ್ಕೊಳಕ್ ಮಾತಾಡಿದಾರೆ ಅಂತಾರೆ.
ಅವ್ರದ್ದು ಒಬ್ಬರು ಈಗ ಜಿ ಟಿ ದೇವೇಗೌಡರದ್ದು ಒಬ್ಬರದೇ ಇಲ್ಲ, ನನ್ನ ಹೆಸರು ಯಾಕೆ ಹೇಳಿ?
ಹಾ,
ಜಿ ಟಿ ದೇವೇಗೌಡರದ್ದು ಒಬ್ಬರದೇ ಇದೆಯಾ? ಬೇಕಾದಷ್ಟು ಜನದಿದೆ. ಎಲ್ಲರೂ ಸರೆಂಡರ್ ಮಾಡ್ತಾರಾ ಅಥವಾ ಸರ್ಕಾರ ವಾಪಸ್ ತಗೋಬೇಕಾ ನೋಡೋಣ.
ಸರ್, ಈಗ ಸಿಎಂ ವಾಪಸ್ ಕೊಟ್ಟಿದ್ದಾರೆ, ಅದೇ ರೀತಿ ಯಾರ್ಯಾರ ಮೇಲೆ ಆರೋಪ ಇದೆ, ಯಾರ್ಯಾರ ಈ ರೀತಿ ಫಿಫ್ಟಿ ತಗೊಂಡ್ರೆ ಕೊಡ್ಲಿಕ್ಕೆ ಕರೆ ಕೊಡ್ತೀರಾ ತಾವು ಅಂತೇಳಿ?
ಆದ್ರೆ
ಖಂಡಿತ ಯಾರು ಈಗ ಮಾನ್ಯ ಮುಖ್ಯಮಂತ್ರಿಗಳು ಅವರ ಶ್ರೀಮತಿಯವರ ಸೈಟನ್ನು ವಾಪಸ್ ಕೊಟ್ಟಿದ್ದಾರೆ, ಅದೇ ರೀತಿ ಕಾನೂನು ಬಾಹಿರವಾಗಿ ತಗೊಂಡಿರ್ತಕ್ಕಂಥ ಎಲ್ಲರೂ ಸೈಟನ್ನು ವಾಪಸ್ ಕೊಟ್ಟರೆ ಒಂದು ಗೌರವ, ಕೊಡದೇ ಇದ್ರೆ ಕಾನೂನು ರೀತಿಯಲ್ಲಿ ಸಮಿತಿ ರಚನೆ ಆಗಿದೆ, ಅದನ್ನ ತೀರ್ಮಾನ ಆದ್ಮೇಲೆ ವಾಪಸ್ಸು ಹಿಂಪಡಿತಕ್ಕೆ.
ಸರ್, ಈಗ ಇಡಿ ಇಡಿ ಪ್ರಕರಣ ಕೂಡ ಸಿಎಂ ಮೇಲೆ ದಾಖಲಾಗಿದೆ, ಅದು ಎಫೆಕ್ಟ್ ಆಗುತ್ತಾ ಅಂತ ಸರ್?
ಸರ್, ಈಗ ಮೂಡ ನಾಲೆಡ್ಜ್ ನಿಮ್ಗೂ ಕೂಡ ಇದೆ, ಮೂಡ ನಾಲೆಡ್ಜ್ ನಿಮ್ಗೂ ಕೂಡ ಇದೆ. ಮೂಡಾದಲ್ಲಿ ಫಿಫ್ಟಿ ಫಿಫ್ಟಿ ಒಂದು ಅನುಪಾತ ಏನಿದೆ ಅದು ಲೀಗಲ್ಲ ಇಲ್ಲೀಗಲ್ಲ sir?
Fifty fifty legal ಅಲ್ಲ ಅದು. ಸೈಟ್ಗೆ ಒಂದು ದುಡ್ಡು ತಗೊಂಡವ್ರಿಗೆ ಒಂದಿದೆ, ಸೈಟ್ಗೆ ತಗೊಳ್ಳದೇ ಇದ್ದವ್ರಿಗೆ ಅನುಪಾತ ಒಂದು ಸ್ವಲ್ಪ ಜಾಸ್ತಿ ಇದೆ. ಬಟ್ ಆದರೆ ಮೂಡಾದಲ್ಲಿ ಸೈಟ್ಗೆ ದುಡ್ಡು ಇಲ್ದಲೇ ತಗೊಳ್ಳಿಕ್ಕೆ ಅವಕಾಶ ಇದೆಯಾ ಅನ್ನೋದ್ರ ಬಗ್ಗೆ ನಂಗೆ ಒಂದು ಸ್ವಲ್ಪ ಡೌಟ್ ಇದೆ, ಅದನ್ನ ನೋಡೋಣ.
ಸರ್, ಜಾರಕಿಹೊಳಿ ಅವರು ಖರ್ಗೆಯನ್ನ ಭೇಟಿ ಮಾಡಿ
ಸರ್, ಈಗ ಇಡಿ ಇಡಿ ಎಂಕ್ವೈರಿ ಆಗ್ತಾ ಇದೆ
ಹಾಂ
ಜಾರಕಿಹೊಳಿ ಅವರು ಖರ್ಗೆಯನ್ನ ಭೇಟಿ ಮಾಡಿರೋ ಸಾಕಷ್ಟು ಮಹತ್ವ ಪಡ್ಕೊಂಡು ಚರ್ಚೆ ಆಗ್ತಾ ಇದೆ.
ಸರ್, ಖರ್ಗೆ ಅವ್ರನ್ನ ಇವತ್ತು ಭೇಟಿ ಮಾಡಿಲ್ಲ. ಅವರು ನಮ್ಮ ರಾಷ್ಟ್ರದ ಅಧ್ಯಕ್ಷ, ನಮ್ಮ ರಾಜ್ಯದವರು. ನಮಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥದ್ದು ಹೆಮ್ಮೆ. ಖರ್ಗೆ ಅವ್ರನ್ನ ನಾನು ಮೊನ್ನೆ ಹೋಗಿ ಭೇಟಿ ಮಾಡಿದ್ದೆ. ಅದಕ್ಕೆ ಯಾಕೆ ಬೇರೆ ಬೇರೆ ಥರದ ವಿಚಾರ?
ಸರ್. ಈಗ ಇಡಿ ಇಡಿ ಎಂಕ್ವೈರಿಯಿಂದ ಏನಾದರೂ ಸಮಸ್ಯೆ ಆಗುತ್ತಾ
ಸರ್, ಇ ಡಿ ಎಂಕ್ವೈರಿಗೂ ಇದಕ್ಕೂ ಸಂಬಂಧ ಇಲ್ಲ. ಇ ಡಿ ಎಂಕ್ವೈರಿ ಬರಂಗಿಲ್ಲ. ಒಂದು ಪ್ರಿಲಿಮಿನರಿ ಏನೋ ಒಂದು ರಿಪೋರ್ಟ್ ಕೇಳಿದ್ದಾರೆ ಅಂತ, ಅದು ಆ್ಯಕ್ಚುಲಿ ಯಾವುದೂ ಇನ್ನೂ ನಿಖರವಾಗಿಲ್ಲ. ಸುಮ್ಮನೆ ಮಾಧ್ಯಮದಲ್ಲಿ ಬರ್ತಾ ಇದೆ, ಅಲ್ಲಿ ಇಲ್ಲಿ ಊಹಾಪೋಹ ಮಾತಾಡ್ತಾ ಇದ್ದಾರೆ.
ಅಲ್ಲ, ತನಿಖಾ ಸಂಸ್ಥೆಗಳು ಮಿಸ್ಯೂಸ್ ಆಗ್ತಾ ಇದಾವ ಅಂತೇಳಿ ಕೇಂದ್ರದಿಂದ.
ಯಾವುದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇದೆ. ಇಲ್ಲಿವರೆಗೆ ರಾಷ್ಟ್ರದಲ್ಲಿ ನಡೀತಾ ಇರ್ತಕ್ಕಂಥ ಸಿ ಬಿ ಐ ಆಗಲಿ, ಇ ಡಿ ಆಗಲಿ, I T ಆಗಲಿ ಯಾವುದು. ಸೊ ನಾವು ಹಿಂದೆ ಕಾಂಗ್ರೆಸ್ ಆಡಳಿತ ಮಾಡಿದಾಗ ಇಂಪಾರ್ಷಿಯಲ್ ಆಗಿ ಆಗ್ತಿತ್ತು. Congress, B J P, J D S ಅಂತ ನೋಡ್ತಿರ್ಲಿಲ್ಲ ತನಿಖೆ. ಇವತ್ತೇನಾಗಿದೆ, ಆಪೋಸಿಟ್ನವ್ರ ಮೇಲೆ, ವಿರೋಧ ಪಕ್ಷದವ್ರ ಮೇಲೆ ninety percent, one or two percent ಆಡಳಿತ ಪಕ್ಷದ ಮೇಲೆ ದುರುಪಯೋಗ ತಾನೇ.
ಸರ್? ಈಗ ಕುಮಾರಸ್ವಾಮಿ
ಇದನ್ನೇನಂತಾರೆ?
ಲೋಕಾಯುಕ್ತನು ಸಹ ನಾವು ಮಾಡಿದಾಗ ಲೋಕಾಯುಕ್ತನ ನಾವು ಅಪಾಯಿಂಟ್ ಮಾಡಿದಾರಲ್ಲ, ಈ ಸರ್ಕಾರ ಅಲ್ಲ, ಹಿಂದಿನ ಸರ್ಕಾರ ಲೋ ಲೋಕಾಯುಕ್ತ ಅಪಾಯಿಂಟ್.
ಇಡಿ ತಮ್ಮ ಮೇಲೆ
ನಮಗೆ ಲೋಕಾಯುಕ್ತ ಮೇಲೆ ನಂಬಿಕೆ ಇದೆ, ಕೋರ್ಟ್ ಮೇಲೆ ನಂಬಿಕೆ ಇದೆ. ಸೊ ಲೋಕಾಯುಕ್ತದಲ್ಲಿ ತಪ್ಪಾದರೆ ಕೋರ್ಟ್ಗೆ ಹೋಗ್ಬೋದು. ಸೊ ನಮಗೆ ಲೋಕಾಯುಕ್ತ ಇಂಡಿಪೆಂಡೆಂಟ್ ಬಾಡಿ, ಅವರು ಸ್ವತಂತ್ರವಾಗಿ ತನಿಖೆ ಮಾಡಿ ರಿಪೋರ್ಟ್ ಕೊಡಲಿ.
ಇಡಿ ಸಿಬಿಐ ತಮ್ಮ ಮೇಲೆ ಕಂಡಿದೆ, ಯಾಕೆ ಸಿದ್ದರಾಮಯ್ಯ ಅವರಿಗೆ ಸಾಕಷ್ಟು ಆಪ್ತರಾಗಿದ್ದೀರಾ, ಸೊ ತಮ್ಮ ಮೇಲೆ ಏನಾದ್ರು ನಡೀತಾ ಇದೆಯಾ?
ಸರ್, ನಮ್ಮ ಹತ್ರ ಏನಿದೆ ತಾಳಕ್ಕೆ ಪಂಚೆ ಶರ್ಟು.
ಸರಿಗ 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 ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು.
ನಾವು ಭಯ ಇದ್ರೆ ನಾವು ಹಿಂಗೆ ಓಡಾಡ್ತಿದ್ವಾ?